ಗಂಡು ಮಕ್ಕಳು ಹ್ಯಾಂಡ್ಸಮ್ ಆಗಿರ್ಬೇಕು ಅಂತಕ್ಕಂಥದ್ದು ಎಷ್ಟು ಇಷ್ಟಪಡ್ತೀವಿ, ಹೆಣ್ಮಕ್ಳು ಬ್ಯೂಟಿಫುಲ್ ಆಗ್ಬೇಕು, ಸುಂದರಿಯರಾಗಿರ್ಬೇಕಂತ ಎಷ್ಟು ಇಷ್ಟಪಡ್ತಿರ್ತೀವಿ ಅಲ್ಲ. ಆದ್ರೆ ದೇವರು ನಮ್ಮ ಒಳಗಡೆನ ಆಂತರಿಕ ಜೀವಿತ, ನಮ್ಮ ಒಳಗಡೆ ಆತ್ಮಿಕ ಜೀವಿತ ಇಷ್ಟಪಡ್ತಾನೆ. God likes in your spiritual life which is hidden inside. ಒಳಗಡೆ ದೇವರು ಇಷ್ಟಪಡ್ತಾರೆ. ಇವತ್ತು ಹೊರಗಡೆನ ಸೌಂದರ್ಯ ಪ್ರಪಂಚಕ್ಕೆ ಇಷ್ಟವಾಗ್ತದೆ, ಒಳಗಡೆ ಸೌಂದರ್ಯ ದೇವರಿಗೆ ಇಷ್ಟವಾಗ್ತದೆ. ಹೊರಗಡೆ ಇರುವಂತ ಜೀವಿತ ಲೋಕದ ಜನಗಳಿಗೆ ಇಷ್ಟವಾಗ್ತದೆ, ಒಳಗಡೆ ಇರುವಂತ ಜೀವಿತ ದೇವರಿಗೆ ಇಷ್ಟವಾಗ್ತದೆ. ಇವತ್ತು ನಾನು ದೇವರನ್ನ ಮೆಚ್ಚಿಸ್ತಾ ಇದ್ದೀನಾ? ನನ್ನ ಮನಸ್ಸು ದೇವರನ್ನ ಮೆಚ್ಚಿಸ್ತಾ ಇದ್ದೇನಾ? ನನ್ನ ಹೃದಯ ಆಸೆಗಳು ದೇವರನ್ನ ಮೆಚ್ಚಿಸ್ತಾ ಇದ್ದೇನಾ? ಗ್ರಹಿಸ್ಕೊಳ್ಬೇಕು. ಅನೇಕರು ದೇವರ ಸನ್ನಿಧಿಯಲ್ಲಿ ಇದ್ದುಕೊಂಡು ಮನಸ್ಸನ್ನು ಲೋಕದಲ್ಲಿ ಬೆರೆಸಿ ಕಲಬೆರಕೆ ಮಾಡಿದಂತ ಅನೇಕ ಜನಗಳು ಇವತ್ತಿದ್ದಾರೆ. ಪ್ರಾರ್ಥನೆ ಮಾಡ್ತಿರ್ತಾರೆ, ಆದ್ರೆ ಅವಿ ಅವಿ ಅವಿಶ್ವಾಸಿಗಳಾಗಿ ತಮ್ಮ ಮನಸ್ಥಿತಿ ಲೋಕದಲ್ಲಿ ಕೆಡಿಸ್ಕೊಂಡಿರ್ತಾರೆ. ದೊಡ್ಡ ದೊಡ್ಡ ಪ್ರೇಯರ್ ಮಾಡ್ತಿರ್ತಾರೆ, ದೊಡ್ಡ ದೊಡ್ಡ ಪದಗಳು ಯೂಸ್ ಮಾಡ್ತಿರ್ತಾರೆ ಏನ್ರಿ, ಆದ್ರೆ ವಿಶ್ವಾಸ ನಂಬಿಕೆ ಕೊರತೆ ಇರ್ತದೆ. ಯಾಕೆ ಇದಾಗ್ತದೆ? ಯಾಕಂದ್ರೆ ಅವರ ಆಂತರ್ಯ, ಅವರ ಒಳಗಡೆ ಜೀವಿತ ಸುಂದರವಾಗಿಲ್ಲ. ದೇವರಿಗೆ ಸುಂದರವಾಗಿ ಡಿಸೈನ್ ಮಾಡ್ಬೇಕಾ? ಇನ್ನು ಆಂತರಿಕ ಜೀವಿತ ದೇವ್ರಿಗೆ ಒಪ್ಪಿಸ್ಬೇಕು. ಇವತ್ತು ಪ್ರತಿಯೊಬ್ಬರು ನಾವ್ ಎಷ್ಟು ಕೇರ್ ತೆಗೆದುಕೊಳ್ತೀವಿ, ನಮ್ಮ ಒಲ ಎಲ್ಲ ಚೆನ್ನಾಗ್ ಕಾಣ್ಬೇಕು ನಮ್ಮ ಮುಖಗಳು, ನಮ್ಮ ದೇಹಗಳು ಅಂತೇಳಿ. ದೇವರಿಗೆ ನನ್ನ ಮನಸ್ಸು, ಹೃದಯ, ನನ್ನ ಜೀವಿತ ಚೆನ್ನಾಗ್ ಕಾಣ್ಬೇಕಂತ ಅಂದ್ಕೊಂಡಿದೀವ? ಯಾರು ಅಂದ್ಕೊಳ್ತಾರೆ ಹೇಳ್ರಿ? ದೇವರ ಆಶೀರ್ವಾದ ಅಂತ ತಿಳ್ಕೊಂಡವ್ರು ಅಂದ್ಕೊಳ್ತಾರೆ. ದೇವರ ಸನ್ನಿಧಿಯಲ್ಲಿ ಇದ್ದುಕೊಂಡು ಆಶೀರ್ವಾದ ಹೊಂದಿಕೊಂಡು ನನ್ನ ಕುಟುಂಬ ಈ ರೀತಿ ದೇವರು ಇಟ್ಟಿದ್ದಾರೆ, ನನ್ನ ಬದುಕಿಸಿದ್ದಾರೆ, ನನ್ನ ಕುಟುಂಬದ ಕೆಲಸ ಕಾರ್ಯಗಳನ್ನ ಆಶೀರ್ವಾದ ನಡೆಸಿದ್ದಾರೆ, ಈ ರೀತಿ ತಿಳ್ಕೊಂಡವರು ಅಂದುಕೊಳ್ತಾರೆ. ಯಾರು ಅಂದುಕೊಳ್ಳೋದಿಲ್ಲ? ಆಶೀರ್ವಾದದ ಬೆಲೆ ಗೊತ್ತಿರ್ಲಾರ್ದವ್ರು, ಭಕ್ತಿಯ ಬೆಲೆ ಗೊತ್ತಿರ್ಲಾರ್ದವ್ರು, ಆಲಯ ದೇವರು ನನ್ನ ಸನ್ನಿಧಿ ಆತನ ಸನ್ನಿಧಿ ಫ್ರೀಯಾಗಿ ಕೊಟ್ಟವ್ರು ನನ್ಗೆ, ಇದ್ರ ಬೆಲೆ ಗೊತ್ತಿಲ್ಲ ಅನೇಕರಿಗೆ. ಏನೋ ಅವ್ರು ಬರ್ತಾರೆ, ನಾನು ಬಂದು ನಾನು ಬಂದು ಹೋಗ್ತೀನಿ, ಅವ್ರು ಚರ್ಚ್ಗೆ ಹೋಗ್ತಾರೆ, ಬಂದೇನೋ ಬೈಬಲ್ ಹಿಡ್ಕೊಂಡು ಬರ್ತಾರೆ, ನಾನು ಅದೇ ರೀತಿ ಹೋಗ್ತಿರ್ತೀನಿ. ಇಂಥ ಕ್ರೈಸ್ತರ ಸಂಖ್ಯೆ ಕಡಿಮೆ ಆಗ್ಲಿ ಇನ್ಮೇಲೆ. ಯಾಕಂತಂದ್ರೆ ದೇವರ ಬರೋಣಿಕೆ ಹತ್ತಿರವಾಯ್ತು. ಇಷ್ಟು ಸಾರಿ ನಾವು ಪ್ರಶ್ನೆಗಳು ಕೇಳ್ತಾ ಇರಬಹುದು, ದೇವರು ಬರ್ತಾ ಇದ್ದಾನೆ ಅಂತೇಳಿ. ಆದ್ರೂ ಕೂಡ ನಾವು we trapped, we are trapped by Satan. ದುಷ್ಟ ನಮ್ಮನ್ನ ಟ್ರಾಪ್ ಮಾಡಿದ್ದಾನೆ. ಭಕ್ತಿಯಲ್ಲಿ ಬೆಳಕು ಬಿಡ್ತಾ ಇಲ್ಲ ಅವನು, ಆಸೆಗಳು ನಮ್ಮ ಮುಂದೆ ತಂದಿಟ್ಟು ಬಿಡ್ತಾನೆ. ಅನೇಕ ವಾಕ್ಯಗಳು ಕೇಳ್ತಾ ಇರ್ಬೋದು ನಾವುಗಳು. ನಮ್ಮ ಜೀವಿತದಲ್ಲಿ ದೇವರು ನಮ್ಮನ್ನ ಒಬ್ಬೊಬ್ಬರನ್ನ ಸಹೋದರನೇ ಸಹೋದರಿಯರೇ ದೇವರ ಮಹಿಮೆಗಾಗಿ ದೊಡ್ಡ ಸಾಕ್ಷಿಗಳಾಗಿ ಉಪಯೋಗ ಮಾಡ್ಕೋಬೇಕಂತ ಅಂದುಕೊಂಡಿರ್ತಾರೆ. ನಿಮ್ಗೆ ಗೊತ್ತಿಲ್ಲ ಆ ವಿಚಾರ. ದೇವರು ಮೊದಲು ತೀರ್ಮಾನ ಮಾಡಿದ ದೇವರು. ಆದ್ರೆ ನಮ್ಮ ಜೀವಿತ ಅನೇಕರು ದುಷ್ಟನ ಕೈ ಕೊಟ್ಟಿದ್ದೀವೇನೋ ಪರೀಕ್ಷೆ ಮಾಡ್ಕೋಬೇಕು. ದುಷ್ಟನ ಆಲೋಚನೆ ಒಪ್ಪಿಸಿದ್ವೇನೋ ಪರೀಕ್ಷೆ ಮಾಡ್ಕೋಬೇಕು. ಅದು ಗೊತ್ತಾಗಲ್ಲ. ಬಹಳ ಸಾರಿ ಏನ್ ಮಾಡ್ತಿರ್ತೀವಿ ಗೊತ್ತಾ, ನಾನು ಮಾಡೋದು ಕರೆಕ್ಟ್, ಯಾಕಂದ್ರೆ ಯಾರು ಮಾಡೋ ಕೆಲಸ ಅವ್ರಿಗೆ ಕರೆಕ್ಟ್ ಅನಿಸ್ತಿರ್ತದೆ. ಆದ್ರೆ ದೇವರ ಹತ್ರ ವಿಚಾರ ಮಾಡುವಾಗ ದೇವ್ರು ಹೇಳ್ತಾನೆ, ಏನ್ ಮಾಡೋದು ಸರಿ, ಏನ್ ಮಾಡಿದ್ರೆ ತಪ್ಪಂತಕ್ಕಂಥದ್ದು. ಯೋಸೇಫನು ಒಳ್ಳೇದನ್ನೇ ಮಾಡಿದ, ಒಳ್ಳೆ ಸ್ಥಾನವನ್ನು ದೇವರು ಕೊಟ್ಟರು, ಆ ರೀತಿ ನಡೆಸಿ ನಿಲ್ಲಿಸಿದ್ರು. ಯವನಸ್ಥರಾಗಿದ್ರೆ ಒಳ್ಳೆ ಆಲೋಚನೆ ದೇವರ, ಸ್ವಾಮಿ ನನ್ನ ಕೆಲಸ ಆಶೀರ್ವಾದ ಮಾಡು, ನನ್ನ ಎಜುಕೇಶನ್ ಆಶೀರ್ವಾದ ಮಾಡು, ನನ್ನ ಬಿಸ್ನೆಸ್ ಆಶೀರ್ವಾದ ಮಾಡು, ನನ್ನ ತೀರ್ಮಾನ ಆಶೀರ್ವಾದ ಮಾಡು, ನಿನ್ನ ಆಲೋಚನೆ ಅಂತೆ, ನಿನ್ನ ಆಲೋಚನೆ ಅಂತ. ಅವಾಗ ದೇವರು ಖಂಡಿತವಾಗಿ ನೆರವೇರಿಸ್ತಾರೆ. ಭಕ್ತಿಯಲ್ಲಿ ಹೇಗಿರ್ಬೇಕಂತ ಗೊತ್ತಾಗ್ತದೆ, ನಾವು ತಿಳ್ಕೊಳ್ತೀವಿ ಆಟೋಮೆಟಿಕ್ ಆಗಿ. ನಾವೇನ್ ಮಾಡ್ತೇವೆ, ತಿಳ್ಕೊಳ್ತೇವೆ ನಾವುಗಳು. ನಾನು ಪರ್ಸನಲ್ ಆಗಿ ಇವತ್ತು ನಾನು ಪರ್ಸನಲ್ ಆಗಿ ಚೆನ್ನಾಗಿಲ್ಲ, ನನ್ನ ಕುಟುಂಬದವ್ರು ಚೆನ್ನಾಗಿರ್ಬೇಕಂತ ಇಷ್ಟಪಟ್ರೆ ಪ್ರಾಬ್ಲಮ್ ರೀ.
ನಾನ್ ಚೆನ್ನಾಗಿದೆ ಅಂದ್ರೆ ಆಟೋಮೆಟಿಕ್ ಆಗಿ ನಿನ್ ಮೂಲಕ ಅವ್ರು ಬರ್ತಾರೆ. ನೀನು ಲೋಕಕ್ಕೆ ಬೆಳಕು ಅಂತ ಬೈಬಲ್ ಹೇಳ್ತದೆ. ನೀನು ಪರ್ಸನಲ್ ಆಗಿ ಹಾಗಾದ್ರೆ ನೀನು ಬೆಳಕು ಕೊಡ್ಬೇಕು ಮತ್ತೊಬ್ಬರಿಗೆ. ಅವ್ರು ಕತ್ಲಲ್ಲಿದ್ದಾರೆ, ನಾನು ಹಂಗೆ ಇದಿಕ್ತೀನಿ ಅಂತ ಅನ್ಕೊಳ್ಬೇಡ್ರಿ. ಕೆಟ್ಟವ್ರ ಜೊತೆ ನಿಮ್ಮನ್ನ ಹೋಲಿಕೆ ಮಾಡ್ಕೋಬೇಡ್ರಿ. ಅತಿ ಪರಿಶುದ್ಧನಾದ ದೇವರ ಜೊತೆ ಆತನ ಮಕ್ಕಳಾಗುವಂತ ಅಧಿಕಾರ ಆತನ ಮಕ್ಕಳಾಗಿ ದೇವರು ಕೊಟ್ಟಿದ್ದಾರೆ. ಆತನ ಮಗನಾಗಿ ನಾನು ಇದೀನಾ, ಆತನ ಗುಣಗಳಿಂದ ಇದೀನಾ ತಿಳ್ಕೊಳ್ಬೇಕ್ರಿ. ಅವಾಗ ಭಕ್ತಿ ಅಂದ್ರೆ ನಮಗೆ ರೆಸ್ಪೆಕ್ಟ್ ಬರ್ತದೆ, ದೇವರಂದ್ರೆ ಗೌರವ ಇದೆ, ಕೊಡಬೇಕು, ನನ್ನ ಮನಸ್ಸು ಒಪ್ಪಿಸ್ಕೊಡ್ಬೇಕನ್ನೋ ತೀರ್ಮಾನಗಳು ಬರ್ತದೆ. ನಿನ್ನ ಭಕ್ತಿಯಲ್ಲಿ ಸ್ಪೆಷಾಲಿಟಿ ಇರ್ಬೇಕು. ಆ ಸ್ಪೆಷಾಲಿಟಿ ಏನ್ ಗೊತ್ತಾ? ನಿಮ್ಮ ಮನಸ್ಸಿಗೆ ಒಡೆಯನು ದೇವರೊಬ್ಬನೇ ಆಗಿರ್ಬೇಕು. ಬೇರೆ ಕೆಲಸಗಳು ನೀನು ಮಾಡ್ತೀವಿ, ಮತ್ತೊಬ್ಬರು ಮಾಡ್ತೀವಿ. ಭಕ್ತಿ ನೀನೇ ಮಾಡ್ಬೇಕಂತ ದೇವ್ರಿಟ್ಟಿದ್ದಾರೆ. ಇವತ್ತು ನೀನೇ ಭಕ್ತಿ ಮಾಡ್ಬೇಕು. ಅದಕ್ಕೆ ಅನೇಕರು ಗಮನಿಸಿರಿ, ಕರೆಯಲ್ಪಟ್ಟವರು ಬಹಳ ಜನ, ಆಯಲ್ಪಟ್ಟವರು ಸ್ವಲ್ಪ ಜನ. ಚರ್ಚಿಗೆ ಬರೋರೆಲ್ಲರೂ ಭಕ್ತಿವಂತರಂತ ಹೇಳ್ಕೊಳ್ತೀವಿ, ಆದ್ರೆ ದೇವರು ಪರ್ಟಿಕ್ಯುಲರ್ ಆಗಿ ಯಾರು ಭಕ್ತಿವಂತರು, ಯಾರು ನೀತಿಗೋಸ್ಕರವಾಗಿ ನಿಂತವರು, ಯಾರು ಭಕ್ತಿಯಲ್ಲಿ ಇದ್ದುಕೊಂಡು ದೇವರ ಮಹಿಮೆಪಡಿಸುವಂತವರು ಅಂತ ದೇವರು ತೀರ್ಮಾನ ಮಾಡಿದ್ದಾರೆ. ಆತನ ಲೆಕ್ಕ ಇದೆ, ಆತನಿಗೆ ಲೆಕ್ಕ ಇದೆ. ಸಹೋದರ ಸಹೋದರಿಯರೇ, ಇನ್ನು ಮೇಲಾದ್ರೂ ನಮ್ಮ ಜೀವಿತಗಳು ನೆಟ್ಟಗೆ ಮಾಡಿಕೊಳ್ಳೋಣ, ಸರಿಪಡಿಸಿಕೊಳ್ಳೋಣ. ಯಾಕಂದ್ರೆ ನಮ್ಮ ದೇವರು ನಮ್ಮನ್ನು ನೋಡ್ತಾ ಇದ್ದಾನೆ. ನನ್ನ ದೇವರು ನನ್ನ ಪ್ರಶ್ನೆ ಕೇಳ್ತಾನೆ, how far I grow, ಎಲ್ಲಿವರೆಗೆ ನಾನು ಬೆಳೆದಿದ್ದೀನಿ, ನೀನ್ ಎಲ್ಲಿವರೆಗೆ ಬೆಳೆದಿದ್ದೀಯಾ? ದುಡ್ಡಲ್ಲ, ಭಕ್ತಿಯಲ್ಲಿ. ದುಡ್ಡಲ್ಲಿ ಬೆಳೆಯುವಂಥದ್ದು ಬಹಳ ಮಟ್ಟಿಗೆ ಯೋಚನೆ ಮಾಡ್ತಿರ್ತೀವಿ. ಇಷ್ಟು ಸಂಪಾದನೆ ಮಾಡಿದ್ದೀನಿ, ಇನ್ನೂ ಸಂಪಾದನೆ ಮಾಡ್ಕೋಬೇಕು, ಎಷ್ಟು ಎಸ್ಟಿಮೇಟೆಡ್, ಎಷ್ಟು ಪ್ಲಾನ್ ಹಾಕಿದೀಯಾ, ಎಷ್ಟು ಸಂಪಾದನೆ ಮಾಡ್ಬೇಕಂತ ಪ್ರಶ್ನೆ ಕೇಳ್ತಾ ಇದ್ದೀನಿ. ಭಕ್ತಿ ಎಷ್ಟು ಸಂಪಾದನೆ ಮಾಡ್ಬೇಕಂತ ಪ್ಲಾನ್ ಮಾಡಿದೀಯ ನೀನು? ಎಷ್ಟು ಸಂಪಾದನೆ ಮಾಡ್ಬೇಕು, ಎಲ್ಲಿವರೆಗೆ ನಾನು ಬೆಳಿಬೇಕು? ದೇವ್ರು ಹೇಳ್ತಾನೆ, ಸಹೋದರಿ ಸಹೋದರನೇ, ಮಗನೇ ಮಗಳೇ, ಎಲ್ಲಿವರೆಗೆ ಬೆಳಿತೀಯೋ ಅಲ್ಲಿವರೆಗೆ ನನ್ನ ಆತ್ಮರ ಸಹಾಯ ನಿನಗೆ ಕೊಡ್ತೇನೆ, ನೀನು ಬೆಳಿ ಅಂತ ದೇವ್ರು ಹೇಳ್ತಾರೆ. ಪವಿತ್ರಾತ್ಮ ದೇವ್ರ ಜೊತೆ ಇದ್ದು ಬೆಳೆಸ್ತಾರೆ, ಜ್ಞಾನ ಕೊಡ್ತಾರೆ, ಆಲೋಚನೆ ಕೊಡ್ತಾರೆ. ಏನೋ ನೀನ್ ಏನ್ ಮಾಡ್ಬೇಕಂತ ದೇವ್ರು ಬಲಪಡಿಸ್ತಾರೆ. ದೇವ್ರಿಗೆ ಸ್ತೋತ್ರ. ಒಪ್ಪಿಸ್ರಿ ನಿಮ್ಮ ಜೀವಿತಗಳು ಕರ್ತನ ಉಪಯೋಗ ಮಾಡಿಕೊಳ್ತಾನೆ. ನಿಮ್ಮ ಪ್ರಾರ್ಥನಾ ಅವಶ್ಯಕತೆ ನಮಗೆ ತಿಳಿಸ್ರೆ, ನಾನು ನಿಮಗೋಸ್ಕರ ಪ್ರೇಯರ್ ಮಾಡ್ತೇನೆ. ಎಲ್ಲರೂ ಕಣ್ಣುಗಳು ಮುಚ್ಚೋಣ. ಪರಿಶುದ್ಧನಾದ ದೇವರೇ ಸ್ತೋತ್ರ. ನಮ್ಮ ಲೈಫ್ ಗಮನಿಸಿಕೊಂಡು ಸಾಕ್ಬೇಕು. ಪೂರ್ತಿ ಮನಸ್ಸಿಂದ ಭಕ್ತಿ ಮಾಡ್ಬೇಕು, ಕೇವಲ ಹೊರಗಲ್ಲ, ನಮ್ಮ ಒಳಗಡೆ ಇಂಪಾರ್ಟೆಂಟ್ ಸ್ವಾಮಿ. ಅದು ನಿಮಗೆ ಕೊಡ್ಬೇಕು, ಸಹಾಯ ಮಾಡು. ಒಪ್ಪಿಸ್ತಾ ಇದ್ದೇನೆ, ಸಹಾಯ ಮಾಡು, ಬಲಪಡಿಸು. ಯೇಸು ಕ್ರಿಸ್ತರ ನಾಮದಲ್ಲಿ ಬೇಡುತ್ತೇವೆ ತಂದೆ, ಆಮೇನ್.